ರಾಯರ ಸನ್ನಿಧಾನ ಎಂದಾಗ ಮೊದಲು ಮಂತ್ರಾಲಯದ Brindavana ಕಣ್ಮುಂದೆ ಬರುತ್ತೆ. ರಾಯರನ್ನು ಕಣ್ತುಂಬಿಕೊಳ್ಳಲು ಭಕ್ತರು ಮಂತ್ರಾಲಯಕ್ಕೆ ಹೋಗುತ್ತಾರೆ. ಆದರೆ ಇಲ್ಲೊಬ್ಬ ಭಕ್ತನಿಗೆ ದರ್ಶನ ನೀಡಲು ರಾಯರೇ ಸ್ವತಃ ಇಲ್ಲಿ ಬಂದು ನೆಲೆಸುವುದಾಗಿ ಹೇಳಿದ್ದಾರೆ. ಅಂತಹ ಅದ್ಭುತವಾದ ದೈವಿಕ ಶಕ್ತಿಯುಳ್ಳ ಭಕ್ತರ ಸಂಕಷ್ಟಗಳನ್ನು ಕ್ಷಣದಲ್ಲೇ ಮಾಯ ಮಾಡುವ ರಾಯರ ಇನ್ನೊಂದು ಸನ್ನಿಧಾನವಿರುವ ಸ್ಥಳ ಯಾವುದು ನಿಮಗೆ ತಿಳಿದಿದೆಯೇ? ಸ್ನೇಹಿತರೆ, ಬೇರೆಲ್ಲೂ ನಡೆಯದ ಅದ್ಭುತ ಆಚರಣೆಗಳು ಈ ಮಠದಲ್ಲಿ ನೀವು ನೋಡಬಹುದು. ಇದು ರಾಯರನ್ನು ವಿಗ್ರಹ ರೂಪದಲ್ಲಿ ಪೂಜಿಸುವ ಜಗತ್ತಿನ ಏಕೈಕ ದೇವಾಲಯವೆಂದು ಪ್ರಸಿದ್ಧಿ ಪಡೆದಿದೆ. ಈ ರಾಯರ ಮಠದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ಹಾಗೂ ಜೀವನದಲ್ಲಿ ಅತಿಯಾದ ಕಷ್ಟಗಳು ಬಂದಾಗ ರಾಯರನ್ನು ಹೇಗೆ ಪೂಜಿಸಬೇಕು ಎಂಬುದನ್ನು ತಿಳಿಯಲು ವಿಡಿಯೋ ಕೊನೆಯಲ್ಲಿ ತಿಳಿಸಲಾಗಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಭಕ್ತರೇ, ಈ ಕಥೆ ಒಂದು ಅದ್ಭುತ ಅನುಭವ. ನಿಜವಾದ ಶ್ರದ್ಧೆ ಇರುವವನಿಗೆ ದೇವರು ಯಾವ ರೂಪದಲ್ಲಾದರೂ ದರ್ಶನ ನೀಡ್ತಾನೆ. ಇಂತಹ ರಾಯರ ಮಹಿಮೆಯನ್ನು ಮುಂದುವರೆಸೋಕೆ ದಯವಿಟ್ಟು ನಮ್ಮ Sanatana Payana ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಎಲ್ಲಾದರೂ ನೀವು ಗುರುರಾಯರ ಮಹಿಮೆಯನ್ನು ಅನುಭವಿಸಿದ್ದೀರಾ? ಹಾಗಾದ್ರೆ ಈ ಕಥೆ ನಿಮ್ಮ ಹೃದಯ ತಟ್ಟದೆ ಬಿಡೋದಿಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸದಾ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಲೇ ಕೋಟ್ಯಾಂತರ ಭಕ್ತರನ್ನು ಹೊಂದಿದ್ದಾರೆ. ನೀವು ಯಾವುದೇ ಸ್ಥಳಕ್ಕೆ ಹೋದರೂ ಅಲ್ಲಿ ನಿಮಗೆ ಒಬ್ಬರಾದರೂ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಸಿಗುತ್ತಾರೆ. ದೈವೀ ಪುರುಷರಾದ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯದ ಮೂಲ ವೃಂದಾವನವಲ್ಲದೆ ಜಗತ್ತಿನೆಲ್ಲೆಡೆ ಬೃಂದಾವನಗಳು ಸ್ಥಾಪಿತಗೊಂಡಿವೆ. ರಾಘವೇಂದ್ರ ಸ್ವಾಮಿಗಳ ಭಕ್ತರಲ್ಲಿ ಕೆಲವರು ಇವರನ್ನು ಫೋಟೋವನ್ನಿಟ್ಟುಕೊಳ್ಳುವ ಮೂಲಕ ಪೂಜಿಸಿದರೆ, ಇನ್ನು ಕೆಲವರು ದೇವಸ್ಥಾನಗಳಲ್ಲಿ ಬೃಂದಾವನದ ರೂಪದಲ್ಲಿ ಪೂಜಿಸುತ್ತಾರೆ. ಆದರೆ ನೀವು ಇಂದಿನವರೆಗೆ ಯಾವುದೇ ಸ್ಥಳದಲ್ಲಾಗಲಿ ಅಥವಾ ಯಾವುದೇ ದೇವಸ್ಥಾನಗಳಲ್ಲಾಗಲಿ ಅಥವಾ ಮಠದಲ್ಲಾಗಲಿ ರಾಘವೇಂದ್ರ ಸ್ವಾಮಿಗಳನ್ನು ವಿಗ್ರಹದ ರೂಪದಲ್ಲಿ ಪೂಜಿಸುವ ಸ್ಥಳವನ್ನು ಬೇರೆಲ್ಲೂ ನೋಡಲು ಸಿಗುವುದಿಲ್ಲ. ಇಲ್ಲಿ ವಿಗ್ರಹದ ರೂಪದಲ್ಲಿರುವ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನಡೆಸಿಕೊಂಡು ಬರುತ್ತಿರುವ ಜಗತ್ತಿನ ಏಕೈಕ ರಾಯರ ಸನ್ನಿಧಾನದ ಮಹಿಮೆ ಇಲ್ಲಿ ಕಾಣಬಹುದು. ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ದರ್ಶನ ಪಡೆದುಕೊಳ್ಳುವ ರಾಯರ ಮೂಲ ವಿಗ್ರಹವನ್ನು ಯಾರೂ ಕೆತ್ತಿರುವ ವಿಗ್ರಹವಲ್ಲ, ಬದಲಾಗಿ ಸ್ವತಃ ರಾಘವೇಂದ್ರ ಸ್ವಾಮಿಗಳೇ ತಮ್ಮ ಇಚ್ಛೆಯ ಮೇರೆಗೆ ಕಾವೇರಿ ನದಿಯಲ್ಲಿ ಉದ್ಭವ ಮಾಡಿಸಿದ ದೈವಿಕ ಶಕ್ತಿಯುಳ್ಳ ವಿಗ್ರಹವಿದು. ಈ ಮಠ ಇರುವುದು ಮೈಸೂರಿನ ನಂಜನಗೂಡಿನಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಇದರ ಸನ್ನಿಧಾನವನ್ನು ಪ್ರತೀಕ ಸನ್ನಿಧಾನವೆಂದು ಕರೆಯಲಾಗುತ್ತದೆ. ಆದರೆ ಮಂತ್ರಾಲಯದ ರಾಘವೇಂದ್ರ ಪ್ರಭುಗಳು ಮೈಸೂರು ಬಳಿ ಇರುವ ನಂಜನಗೂಡಿಗೆ ಬರಲು ಕಾರಣ ಹೀಗಿದೆ. ಶ್ರೀ ಸುಜ್ಞಾನೇಂದ್ರ ತೀರ್ಥರು ಒಂದು ಸಾವಿರದ ಎಂಟುನೂರ ಮೂವತ್ತಾರರಿಂದ ಒಂದು ಸಾವಿರದ ಎಂಟುನೂರ ಅರವತ್ತೊಂದರವರೆಗೆ ಈ ಸನ್ನಿಧಾನದ ಮಠಾಧೀಶರಾಗಿದ್ದರು. ಇವರು ತಮ್ಮ ಕೊನೆಯ ದಿನಗಳಲ್ಲಿ ತನ್ನ ಅಂತಿಮ ದಿನಗಳು ದೂರವಿಲ್ಲ ಎಂದು ತಿಳಿದು ಮಂತ್ರಾಲಯಕ್ಕೆ ತೆರಳಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳತೊಡಗಿದ್ದರು. ಆ ಸಮಯದಲ್ಲಿ ಸುಜ್ಞಾನೇಂದ್ರ ಸ್ವಾಮಿಗಳ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಕಾಣಿಸಿಕೊಂಡು, ನೀವು ಮಂತ್ರಾಲಯಕ್ಕೆ ಬರುವ ಅಗತ್ಯವಿಲ್ಲ, ನಾನೇ ಸ್ವತಃ ನೀವಿದ್ದಲ್ಲಿಗೆ ಬಂದು ನೆಲೆಸುತ್ತೇನೆ. ಇದಕ್ಕಾಗಿ ನಾನು ಮೂರ್ತಿಯ ರೂಪದಲ್ಲಿ ನಿಮಗೆ ಕಾಣಿಸಿಕೊಳ್ಳುತ್ತೇನೆ. ಆ ಮೂರ್ತಿಯನ್ನು ತಂದು ನಂಜನಗೂಡಿನಲ್ಲಿ ಪ್ರತಿಷ್ಠಾಪಿಸಬೇಕೆಂದು ಹೇಳುತ್ತಾರೆ. ಕೇವಲ ಸುಜ್ಞಾನೇಂದ್ರ ತೀರ್ಥರ ಕನಸಿನಲ್ಲಿ ಮಾತ್ರವಲ್ಲದೆ ಇನ್ನೂ ಮೂರು ಜನರ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆ ಮೂವರಲ್ಲಿ ಮೊದಲನೇ ವ್ಯಕ್ತಿ ಅಗಸನಾಗಿರುತ್ತಾನೆ. ಕಾವೇರಿ ನದಿಯ ತಟದಲ್ಲಿ ಪ್ರತಿದಿನ ಬಟ್ಟೆಯನ್ನು ಒಗೆಯುವ ಒಬ್ಬ ವ್ಯಕ್ತಿ. ಅದೊಂದು ದಿನ ಆತನು ಬಟ್ಟೆಯನ್ನು ಒಗೆಯುವಾಗ ಕಲ್ಲಿನಿಂದ ಓಂಕಾರ ಶಬ್ದ ಕೇಳಿಸುತ್ತದೆ. ಈ ಶಬ್ದದಿಂದ ಗಾಬರಿಗೊಂಡ ಅವನು ಆ ಕಲ್ಲಿನ ಮೇಲೆ ಬಟ್ಟೆ ಒಗೆಯುವುದನ್ನೇ ನಿಲ್ಲಿಸುತ್ತಾನೆ. ಅವನಿಗೆ ಏನು ಆಗುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ಕೂಡಲೇ ಅವನು ಗಾಬರಿಯಿಂದ ಅಲ್ಲಿಂದ ಮನೆಗೆ ಹೋಗುತ್ತಾನೆ. ಎಂದು ಕೇಳದ ಶಬ್ದ ಇಂದು ಏಕೆ ಕೇಳಿಸಿತು, ಯಾಕೆ ನನಗೆ ಹೀಗಾಗುತ್ತಿದೆ ಎಂದು ಭಯದಲ್ಲಿ ಚಿಂತಿಸುತ್ತಾ ಮಲಗುತ್ತಾನೆ. ಅಂದು ರಾತ್ರಿ ಅಗಸನ ಕನಸಿನಲ್ಲಿ ರಾಯರು ಬಂದು, ಮಗು, ಇಂದು ನೀನು ನಿನ್ನ ಕೆಲಸವನ್ನು ಮಾಡುತ್ತಿರುವಾಗ ನೀನು ಒಗೆಯುತ್ತಿದ್ದ ಕಲ್ಲಿನಿಂದ ಓಂಕಾರ ಶಬ್ದ ಕೇಳಿ ನೀನು ಭಯದಿಂದ ಹೋದೆ. ಆದರೆ ನಿನ್ನಿಂದ ಒಂದು ಮಹತ್ತರ ಕೆಲಸ ಆಗುವುದಿದೆ. ನೀನು ಪ್ರತಿದಿನ ಬಟ್ಟೆ ಒಗೆಯಲು ಬಳಸುವ ಕಲ್ಲು ಭಕ್ತರ ಕಷ್ಟಗಳನ್ನು ನಿವಾರಿಸಲು ಬೇಕಾಗಿದೆ. ಆ ಕಲ್ಲಿನಲ್ಲಿ ನನ್ನ ವಿಗ್ರಹವಿದೆ. ಆ ಕಲ್ಲನ್ನು ಕೇಳಿಕೊಂಡು ಒಬ್ಬ ವ್ಯಕ್ತಿ ಬರುತ್ತಾನೆ. ಆಗ ಕಲ್ಲನ್ನು ಆತನಿಗೆ ನೀಡಬೇಕೆಂದು ಹೇಳಿ ಅದೃಶ್ಯ ಆಗುತ್ತಾರೆ. ಮುಂಜಾನೆ ಅಗಸನು ನಡೆದ ಕನಸಿನಂತೆ ಯಾರಾದರೂ ಬರುವರೆ ಎಂದು ತಾನು ಕೆಲಸ ಮಾಡುವ ಸ್ಥಳಕ್ಕೆ ಹೋಗುತ್ತಾನೆ. ತನ್ನ ಕನಸು ನಿಜವೇ ಎಂದು ಗೊಂದಲದಲ್ಲಿದ್ದ ಅಗಸನು ತಾನು ಬಟ್ಟೆ ಒಗೆಯುವ ಕಲ್ಲನ್ನು ತಿರುಗಿಸಿ ನೋಡುತ್ತಾನೆ.
पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
पूज्याय राघवेन्द्राय सत्यधर्मरताय।
ಆ ಕಲ್ಲಿನ ಹಿಂಭಾಗದಲ್ಲಿ ರಾಯರ ಮೂರ್ತಿ ಇರುವುದನ್ನು ಗಮನಿಸುತ್ತಾನೆ. ನಂತರ ಎರಡನೇ ವ್ಯಕ್ತಿ ಬ್ರಾಹ್ಮಣನಾಗಿರುತ್ತಾನೆ. ಅದೇ ದಿನ ರಾಯರು ನಂಜನಗೂಡಿನ ಓರ್ವ ಬ್ರಾಹ್ಮಣನ ಕನಸಿನಲ್ಲಿ ಕಾಣಿಸಿಕೊಂಡು ಆ ಕಲ್ಲಿನ ಬಗ್ಗೆ ಹೇಳಿ, ಆ ಕಲ್ಲನ್ನು ಅಗಸನಿಂದ ಪಡೆದು ನೀನು ಸುಜ್ಞಾನೇಂದ್ರ ತೀರ್ಥರಿಗೆ ತಲುಪಿಸಬೇಕೆಂದು ಹೇಳುತ್ತಾರೆ. ಅದರಂತೆ ಬ್ರಾಹ್ಮಣನು ಅಗಸನಿರುವ ಸ್ಥಳಕ್ಕೆ ಬಂದು ಆ ಕಲ್ಲನ್ನು ಅಗಸನಿಂದ ಕೇಳಿ ಪಡೆದುಕೊಂಡು ನಂಜನಗೂಡಿನಲ್ಲಿರುವ ಸುಜ್ಞಾನೇಂದ್ರ ತೀರ್ಥರಿಗೆ ತಲುಪಿಸುತ್ತಾನೆ. ಮೈಸೂರಿನಲ್ಲಿ ರಾಯರ ಪ್ರತಿಷ್ಠಾಪನೆ. ಮೂರನೇ ವ್ಯಕ್ತಿ ಮೈಸೂರಿನ ಒಡೆಯರಾಗಿರುತ್ತಾರೆ. ಅದೇ ಸಮಯದಲ್ಲಿ ರಾಯರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕನಸಿನಲ್ಲಿ ಕಾಣಿಸಿಕೊಂಡು ಸುಜ್ಞಾನೇಂದ್ರ ತೀರ್ಥರಿಗೆ ತನ್ನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲು ಧನ ಸಹಾಯ ಮಾಡುವಂತೆ ಆಜ್ಞೆ ನೀಡುತ್ತಾರೆ. ಕನಸಿನಂತೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಸುಜ್ಞಾನೇಂದ್ರ ತೀರ್ಥರಿಗೆ ಸಹಾಯ ಮಾಡುವ ಮೂಲಕ ನಂಜನಗೂಡಿನಲ್ಲಿ ರಾಯರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ.
पूज्याय राघवेन्द्राय सत्यधर्मरताय च भजतां कल्पवृक्षाय नमतां।
ಇಲ್ಲಿ ಶ್ರೀರಾಘವೇಂದ್ರ ಸ್ವಾಮಿಗಳ ಉತ್ತರಾಧನೆಯ ದಿನವೇ ಸುಜ್ಞಾನೇಂದ್ರ ತೀರ್ಥರು ರಾಯರ ಪಾದವನ್ನು ಸೇರುತ್ತಾರೆ. ಇದೊಂದು ರಾಯರ ಅದ್ಭುತ ಮಹಿಮೆ. ನೀವು ಮೈಸೂರಿಗೆ ಭೇಟಿ ನೀಡಿದರೆ ನಂಜನಗೂಡಿನಲ್ಲಿರುವ ನಂಜುಂಡೇಶ್ವರನ ದರ್ಶನವನ್ನು ಪಡೆದು ನಂತರ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದುಕೊಳ್ಳಿ. ಇದರಿಂದ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ದೂರವಾಗುತ್ತದೆ. ಇದಾಗಿತ್ತು ಇಂದಿನ ನಮ್ಮ Rayara Mahime. ಸ್ನೇಹಿತರೆ, ನಮ್ಮ ರಾಯರ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ Sanatana Payana ಚಾನಲ್ ಫಾಲೋ ಮಾಡಿಕೊಳ್ಳಿ. ಹಾಗೂ ರಾಯರನ್ನು ಒಲಿಸಿಕೊಳ್ಳಲು, ನಿಮ್ಮ ಕಷ್ಟಗಳು ದೂರ ಮಾಡಲು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಮೂರು ಬಾರಿಯಂತೆ ನಲವತ್ತೊಂದು ದಿನ ಈ ಮಂತ್ರವನ್ನು ಪಠಿಸಿ. ನಿಮ್ಮ ಜೀವನದ ಕಷ್ಟಗಳು ಕಣ್ಮರೆಯಾಗಿ ನಿಮ್ಮ ಕನಸುಗಳು ಶೀಘ್ರವಾಗಿ ನೆರವೇರುತ್ತವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತಂ ಶ್ರೀರಾಘವೇಂದ್ರ ಸ್ತೋತ್ರಂ.